ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗಿಣಿಗೇರಿ ಎತ್ತುಗಳ ಸಂತೆಯಲ್ಲಿ ಬಂದಿದ್ದೇನೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇವತ್ತು ಗಿಣಿಗೇರಿಯಲ್ಲಿ ಪ್ರತಿ ಶುಕ್ರವಾರ ಇಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇದು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಲ್ಲಿ ಬರುತ್ತೆ ಗಿಣಿಗೇರಿ. ಇಲ್ಲಿ ಪ್ರತಿ ಶುಕ್ರವಾರ ಎತ್ತಿನ ಸಂತೆ ಆಗುತ್ತೆ. ಈ ಸಂತೆ ವಿಡಿಯೋ ಮಾಡಿ ಅಂತ ನನ್ನ ಒಬ್ಬರು ಸಬ್ಸ್ಕ್ರೈಬರು ಶೇಣಗೌಡ ಅವರು ಅಂತ ಹೇಳಿದ್ರು. ಅವ್ರ ಸಲುವಾಗಿ ಇವತ್ತು ಸ್ಪೆಷಲ್ ಆಗಿ ಗಿಣಿಗೇರಿಗೆ ಬಂದು ಎತ್ತಿನ ವಿಡಿಯೋ ಎಲ್ಲ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಏನು ಹೇಳ್ತಾರೆ ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ದರೇಶ್. ದರೇಶ್.
ನರೇಶ್. ಓಕೆ, ಯಾವ್ರು?
ಚಿಕ್ಕಸುಳಿಕೇರಿ.
ಓಕೆ, ಎರಡು ಊರುಗಳು ತಂದಿರಣ್ಣ?
ಹಾಂ,
ಎಷ್ಟಲ್ಲಿ ಅಣ್ಣ?
ಇವ ಎರಡಲ್ಲಿ ಒಂದು ಸಣ್ಣ.
ಎರಡೆರಡಲ್ಲಿ ಸೇಮ್? ಓಕೆ, ಗಳೆ ಏನಾರು ಹೂಡಿರ ಇಲ್ಲ?
ಹೊಡೀರಿ.
ಹೂಡಿದಾ?
ಹಾಂ, ಎರಡು ಕಡೆ ಹೊಡಿತೀರಿ.
ಎರಡು ಕಡೆ ಹೋಗ್ತಾವ? ಚಕಡಿ ಗಿಡಿ ಏನಾರು ಕಟ್ಬೋದಾ?
ಹಾಂ, ಬಂಡಿ ಬಿಟ್ಟು ಬೇರೆ ಬಂಡಿ ರೂಢಿ ಮಾಡಿದ್ರೆ ಉಳ್ಕಿದೆಲ್ಲ ಹೊಡಿದಿರಿ.
ಬಂಡಿ ರೂಢಿ ಮಾಡಿಲ್ಲ, ಅವಾಗ ಗಳೆ ಅಷ್ಟೇ ಹೋಗ್ತಾವ ಅಂದ್ರ.
ಅಂದ್ರೆ ಗಳೆ ಹೊರ ಹೊಡಿದ್ರಿ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಂಬತ್ತಕ್ಕೆ ಬಂದ್ರೆ ಬಿಡ್ತೀರಿ.
ಎಂಬತ್ತರ ತನಕ ಬಿಡ್ತೀರಾ? ಓಕೆ, ಎಂಬತ್ತೈದು ಸಾವಿರ ಹೇಳ್ತಾರೆ, ಫೈನಲ್ ಎಂಬತ್ತು ಸಾವಿರ ಆದ್ರೆ ಬಿಡ್ತಾರಂತೆ. ಊರುಗಳು ಚೆನ್ನಾಗಿದೆ. ಇದು ಜವಾರಿನಾ?
ಹಾಂ, ಜವಾರಿ, ಎರಡು ಜವಾರಿ, ಎರಡು ಜವಾರಿ ರೀ.
ಜವಾರಿ, ಎರಡು ಜವಾರಿ ಹತ್ತು ಊರುಗಳು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ,
Eight four three one eight four three one nine five zero five seven nine.
ಸ್ವಲ್ಪ ಜೋರಾಗಿ ಹೇಳಿ. Friends, ಇಲ್ಲೊಂದು ಎತ್ತಿದೆ. ಏನು ಹೇಳ್ತಾರೆ ರೈತರ ಅಣ್ಣ?
ಹೌದಣ್ಣ.
ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಇದೇನು ಜವಾರಿಗೆ ಬರ್ತಾಣ ಇದು?
ಹಾಂ, ಜವಾರಿ ಜವಾರಿ.
ಜವಾರಿ ಎತ್ತು. ಎಷ್ಟಲ್ಲಿಂದ ಐತೆ ಅಣ್ಣ?
ಕಡೆಯಲ್ಲ ಅಣ್ಣ.
ಕಡೆಯಲ್ಲಿ ಐತಾ? ಗಳಕ್ಕೆಲ್ಲ ಹೆಂಗದ ಅಣ್ಣ?
ಗಳಕ್ಕೆ ಎರಡು ಕಡೆಗೆ, ಆ ಕಡೆಗೇನ ಓಡ್ರಿ, ಬಂಡೆನ ಓಡ್ರಿ, ಕಡೆವನ ಓಡ್ರಿ.
ಯಾಕಡೆ ಎಲ್ಲ ಉಡ್ಬೋದು, ಏನಾರ ಕಟ್ಲಿ ಹೋಗ್ತದ ಅಂತೀರಾ?
ಹಾಂ, ನಲವತ್ತೆರಡು ಹೇಳಿ.
ಓಕೆ, ವ್ಯಾಪಾರ ಏನು ಹೇಳ್ತೀರಿ? ನಲ್ವತ್ತೆರಡು ಸಾವಿರನಾ?
ಹಾಂ,
ಓಕೆ, ಫೈನಲ್ ಏನು ಬಿಡ್ತೀರಾ?
ಮೂವತ್ತೆಂಟಾದ್ರೂ ಬಿಡ್ತೀವಿ ಅಂತೇಳಿ.
ಮೂವತ್ತೆಂಟು ಬಂದ್ರೆ ಬಿಡ್ತೀರಾ? ಓಕೆ, ಮೂವತ್ತೆಂಟು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ ಜವಾರಿ ಎತ್ತಿದ್ದು. ನಿಮ್ಮ ಹೆಸರಣ್ಣ?
ಈಶಪ್ಪ ಅಂತ, ಗಿಣಿಗೇರ.
ಈಶಪ್ಪ. ಯಾವ್ರು? ಇಲ್ಲೇ ಲೋಕಲ್ದವರಾ? ಓಕೆ, ಇಲ್ಲಿ ಸಂತೆ ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಶುರು ಆಗುತ್ತೆ?
ಬೆಳಗ್ಗೆ ಐದುವರೆಲಿಂದ ಸ್ಟಾರ್ಟ್ ಆಗುತ್ತೆ,
ಐದೂರಿಂದ. ಮಧ್ಯಾಹ್ನ ಎಷ್ಟು ಗಂಟೆವರೆಗೆ ಇರುತ್ತೆ?
ಎರಡು ಗಂಟೆವರೆಗೆ ಇರ್ತದೆ.
ಎರಡು ಗಂಟೆ ಲಾಸ್ಟ್ ಅಂತೀರಾ?
ಎರಡು ಎರಡೂವರೆ.
ಓಕೆ, ಫೈನಲ್ ಎಷ್ಟಾದ್ರೂ ಗಂಟೆ ಆದ್ರೂ ಬಿಡ್ತೀರಾ?
ಹಾಂ, ಮೂವತ್ತೆಂಟು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three five three two six two six seven double three two.
Nine three five three two six seven double three two. Friends, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ. ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಈ ತರ ಇದೆ ಎತ್ತುಗಳು. ಕೊಂಬು ಮಕ ಎಲ್ಲ ಚೆನ್ನಾಗಿದೆ. ಕಾಲ್ ಕೂಡ ತೋರಿಸ್ತಾ ಇದೆ ನಿಮಗೆ, ಸುದ್ದಾಗಿದೆ ಕಾಲುಗಳು ಕೂಡ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ಎತ್ತುಗಳು.
ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ಎತ್ತುಗಳು, ಬಾಲ ಹಿಂಗಾಲು ಎಲ್ಲ ಸುದ್ದಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಚಂದ್ರಯ್ಯ.
ಯಾವ್ರು?
ಹೊನ್ನಾಪುರ.
ಹೊನ್ನಾಪುರ. ಓಕೆ, ಇದು ಎಷ್ಟನೇ ಅಣ್ಣ ಎತ್ತುಗಳು?
ಇವು ಹೊಸಬ, ಇವು ಕಡೆ ಎಲ್ಲ ಅದಾವ.
ಹೊಸಬಾಯಿ ಕಡೆಯಲ್ಲಿ ಅದಾವ. ನಾ ಗಳಕ್ಕೆಲ್ಲ ಹೆಂಗ ಅಣ್ಣ?
ಹಾ, ಒಳ್ಳೇದವು, ಚಲೋ ಅದಾವು.
ಚಲೋ ಅದಾವ? ಎರಡು ಕಡೆ ಬರ್ತಾವಣ್ಣ?
ಒಪ್ಪಟ್ಯ.
ಒಪ್ಪಟ್ಟಿ ಹೆಂಗದ ಹಂಗೆ ಕಟ್ಬೋದಾ?
ಒಪ್ಪಟ್ಯ. ಹಾ ಹಾ
ಓಕೆ, ಅಂದ್ರೆ ಒಂದ್ ಸೈಡ್ ಹೋಗುತ್ತಂತೆ ಒಪ್ಪಟ್ಟಿ ಅಂತ ಹೇಳ್ತಾರೆ. ಅಣ್ಣ ವ್ಯಾಪಾರ ಏನ್ ಹೇಳ್ತೀರಾ?
ಒಂದು ಇಪ್ಪತ್ತು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ.
ಹಾ,
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವು ಚೂರು ಹೆಚ್ಚು ಕಮ್ಮಿ ಒಂದು ಐದು ಆರು ಬಿಡ್ರಿ ನಾವು.
ಒಂದ್ ಲಕ್ಷ ಐದು ಸಾವಿರ ತನಕ ಬಿಡ್ತೀರಾ?
ಹ್ಮ್.
ಓಕೆ, ಒಂದ್ ಲಕ್ಷ ಐದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರೇನಂದ್ರ?
ಚಂದ್ರಯ್ಯ.
ಚಂದ್ರಯ್ಯ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight one zero five
Eight one zero five
five zero three nine three four.
five zero three nine three four. Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಗಿಣಿಗೇರಿ ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎತ್ತು ಈ ತರ ಇದೆ, ಜೋಡಿ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ಇದೆ ನಿಮ್ಗೆ, ಬಾಲ ಹಿಂಗಾಲು ಸುದ್ದಾಗಿದೆ. ಅಣ್ಣ ಎಷ್ಟಲ್ಲಿ ಅಣ್ಣ ಅವು? ಎಷ್ಟಲ್ಲಿ ಅದಾವ?
ಅದೇ ಕಡೆಯಲ್ಲ ಸವ.
ಸೋವ ಮಾಡ್ಯಾವ? ಓಕೆ, ಹೊಸಬಾಯಿ ಅಂತೆ, ಸೋವ ಮಾಡಿ ಅಂತ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗ ಅಣ್ಣ? ಗಳಕ್ ಖಾತ್ರಿ ಅದಾವ?
ಗಳಕ್ ಭಾರಿ ಅದಾವು.
ಎರಡು ಕಡೆ ಹೋಗ್ತಾವ ಅಣ್ಣ?
ಹಾ, ಒಳ್ಳೆ ಒತ್ತಟ್ಯಾಕ ಬರ್ತಾವು. ಇದು ಬಲಕ, ಅದು ಎಡಕ.
ಅಂದ್ರೆ ಒಪ್ಪಟ್ಟಿ ಹೋಗ್ತಾವ.
ಹಾ, ಒಂದ್ ಸೈಡ್.
ಓಕೆ, ಒಂದ್ ಸೈಡ್ ಹೋಗುತ್ತಂತೆ. ವ್ಯಾಪಾರ ಏನ್ ಹೇಳ್ತೀರಣ್ಣ?
ಒಂದ್ ಲಕ್ಷ ರೂಪಾಯಿ ಹೇಳಿ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಒಂದ್ ಲಕ್ಷ ಹೇಳ್ತಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ ಐದು ಸಾವಿರ ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ, ತೊಂಬತ್ತೈದರ ತನಕ ಬಿಡ್ತೀರಾ?
ಹಾ,
ಓಕೆ, ತೊಂಬತ್ತೈದು ಸಾವಿರ ಆದ್ರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಜೋಡಿ ಚೆನ್ನಾಗಿದೆ. ಆಯ್ತಾ?
ಫೋನ್ ನಂಬರ್ ಐತಿ, ಜಾಸ್ತಿ ಇಲ್ಲ ಅವು.
ಜಾಸ್ತಿ ಇಲ್ವಾ? ಓಕೆ, ನಂಬರ್ ಜಾಸ್ತಿ ಇಲ್ಲ ಅಂತ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಹಿಂಗಲ್ ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ. ಹಿಂಗಲ್ ಕೂಡ ಸುದ್ದ ಇದೆ ಎರಡು ಎತ್ತಿಂದ. ಬಾಲ ಕೂಡ ನೀಟಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ರೀ. ನನ್ನ ಹೆಸರು ಶಾಂತಗೌಡ್ರಿ.
ಯಾವ್ರು?
ನಮ್ದು ರೋಣ ತಾಲೂಕು ಹೊನ್ನಿಗ್ನೂರ್ ರೀ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ ಎತ್ತುಗಳಿಗೆ?
ವ್ಯಾಪಾರ ಒಂದು ಹತ್ತು ಹೇಳ್ತೀವ್ರಿ ಇವಕ್ಕೆ.
ಒಂದ್ ಲಕ್ಷ ಹತ್ತು ಸಾವಿರ.
ಹ್ಞೂ, ಇವು ಕಡೆ ಮಳಿ ರೀ.
ಎಷ್ಟಲ್ಲಿ ಅದಾವ ಕಾಕ ಇವು?
ಕಡೆ ಅಲ್ಲ, ಕಡೆ ಅಲ್ಲ, ಹೊಸಬಾಯಿ ರೀ.
ಕಡೆಯಲ್ಲ ಹೊಸಬಾಯಿ. ಓಕೆ, ಗಳಕ್ಕೆಲ್ಲ ಹೆಂಗವ ಕಾಕ?
ಚಲೋ ಅದಾವ್ರಿ.
ಚಲೋ ಅದಾವ?
ಎರಡು ಕಡೆ ಅದ ಹುಡ್ಕಿಗೆ, ಎರಡು ಕಡೆ ಬರ್.
ಎರಡು ಕಡೆ ಬರ್ತಾವ? ಎರಡು ಕಡೆ ಹೂಡ್ಬೋದು.
ಹ್ಞೂ ರೀ.
ಓಕೆ, ಫೈನಲ್ ವ್ಯಾಪಾರ ಏನ್ ಹೇಳ್ತೀರಾ
ಫೈನಲ್ ತೊಂಬತ್ತೈದು ಸಾವಿರ ಕೊಡುದ್ರಿ.
ಕಾಕ? ನಿಮ್ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನನಗೆ ಗೊತ್ತಿಲ್ರಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ನಮ್ಮ ಹೆಸರು ದೇವೇಂದ್ರಪ್ಪ ಕಂಬಳಿ ಅಂತ ಹೇಳಿ, ಬೆನ್ನಾಳ.
ದೇವೇಂದ್ರಪ್ಪ. ಯಾವ್ರು?
ಬೆನ್ನಾಳ ಸರ್.
ಓಕೆ, ಇದು ಎಷ್ಟೆಲ್ನಾಗ ಅಣ್ಣ ಎತ್ತುಗಳು?
ಕಡೆಯಲ್ಲಿ ಮಾಡ್ಯಾವಣ.
ಕಡೆಯಲ್ಲಿ ಮಾಡ್ಯಾವ ಅಂದ್ರೆ ಹೊಸಬ ಈಗ.
ಹಾಂ,
ಓಕೆ, ಏನ್ ಜೊತೆಗೆ ಬರ್ತಾವಣ್ಣ ಎತ್ತುಗಳು?
ಇವಕ್ಕ ಎಂಬತ್ತೈದು ಹೇಳೇನ್ರಿ.
ಇದು ಏನ್ ಜೊತೆಗೆ ಬರ್ತಾವ ಎತ್ತು?
ವ್ಯಾಪಾರ ಹೇಳೋದು ಎಂಬತ್ತೈದು ಹೇಳೇನ್ರಿ, ಎಪ್ಪತ್ತೈದಾರು ಕೊಡ್ರಿ.
ಹಾ, ಎಪ್ಪತ್ ಎಂಬತ್ತೈದು ಹೇಳೋದು, ಎಪ್ಪತ್ತೈದು ಬಂದ್ರೆ ಬಿಡ್ತೀರಾ? ಓಕೆ, ಎಂಬತ್ತೈದು ಸಾವಿರ ಹೇಳ್ತಾರೆ, ಎಪ್ಪತ್ತೈದು ಬಂದ್ರೆ ಬಿಡ್ತಾರಂತೆ. ಈ ತರ ಇದೆ ಎತ್ತುಗಳು. ಬೆಳಗ್ಗೆ ಹೆಂಗ ಅಣ್ಣ?
ಈಗ ಹೆಂಗದ ಹಿಂಗಣ?
ಅಂದ್ರೆ ಒಪ್ಪಟ್ಟಿ ಹೋಗ್ತಾವ.
ಹಾಂ, ಒಪ್ಪಟ್ಟಿ ಅದ.
ಒಪ್ಪಟ್ಟಿ ಒಂದ್ ಸೈಡ್ ಹೋಗುತ್ತಂತೆ. ಎಪ್ಪತ್ತೈದು ಬಂದ್ರೆ ಫೈನಲ್ ಆಗಿ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ಎಪ್ಪತ್ತೈದು ಬಂದ್ರೆ ನಮ್ದ್ರೆ ಎಪ್ಪತ್ತು ಇಪ್ಪತ್ತೆರಡು ಮೂವತ್ತೊಂದು ಐವತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ತೆರಡು ರೀ.
ಎಪ್ಪತ್ತು ಇಪ್ಪತ್ತೆರಡು ಮೂವತ್ತೊಂದು ಐವತ್ನಾಲ್ಕು ಇಪ್ಪತ್ತೆರಡು. ಏನ್ ಜೊತೆಗೆ ಬರ್ತಾವ ಕಾಕ ಎತ್ತುಗಳು? ಸೀಮಿ ಸೀಮಿ ತಳಿಯೋದು. ಓಕೆ ಫ್ರೆಂಡ್ಸ್, ಇಲ್ಲೊಂದು ಎತ್ತಿದೆ, ಒಂಟಿ ಎತ್ತಿದು ತೋರಿಸ್ತಾ ಇದೀವಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಎತ್ತು ಚೆನ್ನಾಗಿದೆ, ಹಿಂಗಾಲ್ ಕೂಡ ಚೆನ್ನಾಗಿದೆ, ಬಾಲ ಗಿಲ ಎಲ್ಲ ನೀಟಾಗಿದೆ. ಏನ್ ಹೇಳ್ತಾರೆ ಕೇಳೋಣ ವ್ಯಾಪಾರ ನಮ್ಮ ರೈತರು ಈ ಗಿಣಿಗೇರಿ ಸಂತೆಯಲ್ಲಿ ತಂದಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಾರುತಿ. ಮಾರುತಿ.
ಮಾರುತಿ. ಓಕೆ, ಇದು ಒಂಟಿ ಅದ ಅಣ್ಣ?
ಹಾ, ಒಂಟಿ ಐತಿ.
ಓಕೆ, ನಿಮ್ಮ ರೈತರ ವ್ಯಾಪಾರದಾರ?
ರೈತರ.
ರೈತರ. ಇದೇನ್ ಹೇಳ್ತೀರಣ್ಣ ವ್ಯಾಪಾರ?
ಇಡೋ ಮಾಡಪ್ಪ ನಮ್ಮ ಒಂದ್
ಅರವತ್ತೈದು.
ಅರವತ್ತೈದು.
ಅರವತ್ತೈದು ಹೇಳ್ತಾನಪ್ಪ ಅದಕ್ಕೆ ಮಾಂಗಲ್ಯ.
ಓಕೆ, ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಗಳಕ್ಕೆ ಹೆಂಗೈತಣ್ಣ?
ಏ ಭಾರಿ ಚಲೋ ಐತದ.
ಚಲೋ ಐತೆ.
ಚಲೋ ಐತಣ್ಣ. ಎರಡು ಕಡೆ ಬರ್ತದ, ಒಂದ್ ಸೈಡ?
ಎರಡು ಕಡೆ.
ಎರಡು ಕಡೆ ಬರ್ತದ. ಓಕೆ, ಫೈನಲ್ ವ್ಯಾಪಾರ ಏನ್ ಬಿಡ್ತೀರಾ?
ಐವತ್ತೆಂಟು.
ಐವತ್ತು ಐವತ್ತೈದು ಬಂದ್ರೆ ಬಿಡ್ತೀರಾ?
ಹಾ,
ಓಕೆ,
ಐವತ್ತ ಐವತ್ತೈದು ಅಂದ್ರೆ ಬಿಡ್ತೀವಿ.
ಐವತ್ತೈದು. ಓಕೆ, ಐವತ್ತೈದು ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಫೈನಲ್ ಫೈನಲ್
ನಿಮ್ಮ ಹೆಸರು?
ಮಾರುತಿ.
ಮಾರುತಿ. ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ನಾಲ್ಕು ಎಪ್ಪತ್ನಾಲ್ಕು ಎಂಬತ್ಮೂರು ಎಪ್ಪತ್ತು ಎಪ್ಪತ್ತೆಂಟು ಎಪ್ಪತ್ನಾಲ್ಕು.
ಗಾಡಿ ಒಂದ್ ನಿಮಿಷ ಬಾಯ್ ಬಾಯಿನ ಬಾಯ್ಲೆ ಕೋಡಿ ಬಾ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತಾ ಇದೀನಿ. ಏ ಹಳ್ಳಿ ಕರ್ದಾಗ ಬರ್ತಾವಣ್ಣ?
ಹಾ, ಹಳ್ಳಿಕರ ಸೀಮೆ.
ಕ್ರಾಸ ಪ್ಯೂರ?
ಹಾ, ಪ್ಯೂರ್.
ಓಕೆ, ಪ್ಯೂರ್ ಅಂತಾರೆ.
ಹಿರಿಯಾಳ.
ಕಾಲು ಮುಖ ಕೊಂಬೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಶಾಂತಗೌಡ ಗೌಡ್ರ
ಶಾಂತಗೌಡ. ಯಾವ್ರು?
ಹಿರಿಯಾಳ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಎತ್ತುಗಳಿಗೆ?
ಅವಕ್ ಒಂದು ಹತ್ತು ಹೇಳಿ.
ಒಂದ್ ಲಕ್ಷ ಹತ್ತು ಸಾವಿರ. ಎಷ್ಟು ಹೇಳಿ ನಾವಣ್ಣ?
ಹೋಣ ಕಡೆ ಕಡೆಯಲ್ಲದವನ
ಕಡೆಯಲು ಅದು ಹೊಸಬೈನಾ?
ಹೊಸಬಾಯನ.
ಗಳಕ್ಕೆಲ್ಲ ಹೆಂಗವಣ? ಗಳಕ್ಕೆ ಹೆಂಗವ?
ಏ ಭಾಳ ಚೆನ್ನಾಗದವನ.
ಎರಡು ಕಡೆ ಬರ್ತಾವ, ಒಂದ್ ಸೈಡ?
ಎರಡು ಕಡೆ ಎರಡು ಕಡೆ ಎರಡು ಕಡೆ ಬಿಡು.
ಎರಡು ಕಡೆ ಊಡ್ಬೋದಾ? ಓಕೆ, ಫೈನಲ್ ವ್ಯಾಪಾರ ಏನ್ ಹೇಳ್ತೀರಾ?
ಅವಕ್ ಒಂದು ಐದು ಯಾವ್ದು ಕೊಡ್ದನ.
ಒಂದ್ ಲಕ್ಷ ಐದ್ ಸಾವಿರ. ಓಕೆ, ಒಂದ್ ಲಕ್ಷ ಐದ್ ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೊಂದು ನಲವತ್ತೆಂಟು ಎಪ್ಪತ್ತಾರು ಇಪ್ಪತ್ತೆರಡು ಜೀರೋ ಎರಡು.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ, ನಮ್ಮ ಬ್ರದರ್ ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿಂದ ಐತೆ?
ಕಡೆಯಲ್ಲಿ ಸೇವೆ ಮಾಡೈತಿ ನೋಡೋಣ.
ಅಲ್ಲ, ಬಾಯ್ಗುಡ ಅಂದ್ರೆ ಎತ್ತಾಗ್ಯದ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ಮೂವತ್ತೆಂಟು ಹೇಳಿ ನೋಡೋಣ.
ಮೂವತ್ತೆಂಟು ಸಾವಿರ. ಓಕೆ, ಗಳಕ್ಕೆಲ್ಲ ಹೆಂಗದಣ್ಣ?
ಬೇಸ್ ಐತೆ ಅಣ್ಣ.
ಮೂವತ್ತೆಂಟು ಸಾವಿರ ಹೇಳ್ತಾ ಇದ್ದೀರಾ.
ಹ್ಞೂ ಅಣ್ಣ.
ಎಷ್ಟಾದ್ರೂ ಬಿಡ್ತೀರಾ?
ಮೂವತ್ನಾಲ್ಕು ಆದ್ರೆ ಬಿಡ್ತೀವಿ ನೋಡೋಣ.
ಮೂವತ್ನಾಲ್ಕು. ಓಕೆ, ಮೂವತ್ನಾಲ್ಕು ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ ನಿಮ್ಮ ಹೆಸರು?
ಚಿದಾನಂದಣ್ಣ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ಮೂರು ಅರವತ್ತೊಂದು ಎಪ್ಪತ್ತೆರಡು ಇಪ್ಪತ್ತೈದು ಮೂವತ್ತೊಂಬತ್ತು.
ಫ್ರೆಂಡ್ಸ್, ಇಲ್ಲಿ ಎತ್ತುಗಳು ತಗೊಂಡಿದ್ದಾರೆ ನಮ್ಮ ರೈತರು. ಗಳೆ ಕಟ್ಟಿ ಕೂಡ ನೋಡ್ತಾ ಇದ್ದಾರೆ. ಈ ತರ ಹೋಗ್ತಾ ಇದೆ ಎತ್ತುಗಳು. ಫ್ರೆಂಡ್ಸ್, ಈ ತರ ಗಳೆ ಕಟ್ಟಿ ಕೂಡ ನೋಡ್ಬೋದು ಈ ಸಂತೆಯಲ್ಲಿ, ಗಿಣಿಗೇರಿ ಸಂತೆಯಲ್ಲಿ ಎತ್ತುಗಳು.
ನನಗೆ ಬೇಕಾದ್ರೆ ತೊಂದ್ರೆ ಆಗಲ್ದಕ್ಕ.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ. ನಮ್ಮ ಕಾಕೋರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನಿಮಗೆ. ಈ ತರ ಇದೆ, ಎರಡು ಜೋಡಿ ಚೆನ್ನಾಗಿದೆ. ಹಿಂಗಾಲು ಕಾಲುಗಳೆಲ್ಲ ಸುದ್ದಾಗಿದೆ, ಕೊಂಬು ಮಕ ಎಲ್ಲ ಚೆನ್ನಾಗಿದೆ ಜೋಡಿ. ಎಷ್ಟಲ್ಲಿ ನಾವು ಕಾಕ ಇವು?
ಆ ಇದು ನಾಲ್ಕಲ್ಲಿ ಐತ್ರಿ, ಒಂದ್ ಆರಲ್ಲಿ ಐತಿ.
ಒಂದು ಆರಲ್ಲು ಒಂದು ನಾಲ್ಕಲ್ಲ? ಓಕೆ, ಈ ಕಡೆದು ಆರಲ್ಲ ಇದು, ಇದು ನಾಲ್ಕಲ್ಲು.
ಹೌದು,
ಓಕೆ, ಇದು ಮಾಸ ಆರಲ್ಲಂತೆ, ಇದು ನಾಲ್ಕಲ್ಲು ಓರಿ. ಕಾಕ, ಇದು ಗಳಕ್ಕೆ ಹೆಂಗಾವ ಕಾಕ? ಗಳಕ್ಕೆ ಹೆಂಗಾವ?
ಚಲೋ.
ಚಲೋ ಅಕ್ಕ, ಎರಡು ಕಡೆ ಬರ್ತಾವ? ಚೇಂಜ್ ಮಾಡಿ ಆ ಕಡೆ ಈ ಕಡೆ ಕಟ್ಬೋದು.
ಹ್ಮ್, ಯಾ ಕಡೆಗೆ ಕಡುವು
ಓಕೆ, ಹಿರಿಯದು ಅದೇದು ಯಾವುದಿಲ್ಲ ಹಾಯದು.
ಯಾವ್ದಿಲ್ಲ. ಯಾವಾಗಾರ ಒಂದ್ ತಗ ಮತ್ತೆ ಕಾಲು ತೋಟ ನೋಡಿ ಎಂತೆಂತ ಹೋದವು ಯಾವಾಗಾರ ಮಾಡ್ತಾ.
ಓ ಓ ಹೋ ಹೋ ಹೋ. ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ಒಂದ್ ಲಕ್ಷ ಇಪ್ಪತ್ತೇಳಿ ನಾನು.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ರ?
ಹ್ಮ್,
ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್
ನೀವು ಅಂದಾಜು ಒಂದು ಹೇಳಿ, ಎಷ್ಟಾದ್ರೂ ಬಿಡ್ತೀರಾ?
ನಾವು ಒಂದು ಹದಿನೈದು.
ಒಂದ್ ಲಕ್ಷ ಹತ್ತು ಸಾವಿರ ತನಕ ಬಿಡ್ತೀರಾ?
ಹಾ ಹಾ ಹಾ.
ಓಕೆ, ಒಂದ್ ಲಕ್ಷ ಹತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ, ನಿಮ್ಮ ಹೆಸರು?
ಹ್ಮ್, ದ್ಯಾಮಣ್ಣ ಗುನ್ನಾಳ.
ರಮಣ್. ಯಾವ್ರು? ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ನಾನು ಮೊಬೈಲ್ ಇಲ್ಲಪ್ಪ.
ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಫ್ರೆಂಡ್ಸ್ ಇಲ್ಲೊಂದು ಎರಡು ಒಂದು ಜೋಡಿ ಎತ್ತಿದೆ, ಜವಾರಿ ಎತ್ತುಗಳು.
ಪಕ್ಕ ಜವಾರಿದು.
ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಎಲ್ಲ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ. ಹಾ, ರೈತರ ರೈತರ ಎತ್ತುಗಳು ಇದು.
ಆ ರೈತರಣ್ಣ.
ಈ ತರ ಇದೆ ಎತ್ತುಗಳು. ಅಣ್ಣ, ಎಷ್ಟಲ್ಲಿ ನಾವು
ಇವು ಕಡೆ ಎಲ್ಲ ಇವಣ ಕಡೆ ಎತ್ತಾಗ್ಯಾವ.
ಕಡೆಯಲ್ಲ ಅಂದ್ರೆ ಎತ್ತಾಗ್ಯಾವ ಹೊಸಬಾಯಿ? ಓಕೆ, ಎತ್ತಾಗ್ಯಾವ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ಕಿಗೆ ಹೆಂಗಿದಾವ ಅಣ್ಣ?
ಅಂದ್ರೆ ಒಪ್ಪಟ್ಟಿ ಹೋಗ್ತಾವಣ್ಣ?
ಒಬ್ಬಡೆ
ಓಕೆ, ಒಂದ್ ಸೈಡ್ ಹೋಗುತ್ತಂತೆ. ವ್ಯಾಪಾರ ಏನ್ ಹೇಳ್ತೀರಾ?
ಎಪ್ಪತ್ತೆರಡು ಹೇಳಿದೆ ನಾನು, ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ. ಓಕೆ, ಎಪ್ಪತ್ತೆರಡು ಸಾವಿರ ಹೇಳ್ತಾರೆ. ಜೋಡಿ ಚೆನ್ನಾಗಿದೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು ಅರವತ್ತೆರಡು ಅರವತ್ತು ಸಾವಿರ ಬಂದ್ರೆ ಬಿಡ್ತೀನಣ್ಣ, ಬಿಡ್ತೇವೆ.
ಅರವತ್ತು ಸಾವಿರ ಬಂದ್ರೆ ಬಿಡ್ತೀರಾ? ಓಕೆ, ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
ಯೋಚನೆ ಐತಿ, ಮದುವೆ ಮದುವೆ ಟೈಮ್ ಐತೆ.
ಕೊಡೋದು.
ಏನಣ್ಣ?
ಮದುವೆ ಟೈಮ್ ಐತೆ ಕೊಡೋದು, ಮದುವೆ ಐತಿ ಮನೆಗ.
ಓಹೋ ಹೋ, ಮನೆಗೆ ಒಂದು ಏನೋ ಪ್ರಾಬ್ಲಮ್ ಐತೆ, ಮದುವೆ ಬಂದಿದೆ, ಆ ಥರದಿಂದ ಮಾರ್ತಾ ಇದ್ದಾರಂತೆ ಹೇಳ್ತಾ ಇದ್ದಾರೆ ಅವರು.
ಹಾ, ಪ್ರಾಬ್ಲಮ್ ಸಲ.
ಅರವತ್ತು ಬಂದ್ರೆ ಫೈನಲ್ ಆಗಿ ಬಿಡ್ತೀರಾ?
ಹಾ, ಫೈನಲ್ ಆಗಿಬಿಡ್ತೀವಿ.
ಓಕೆ, ಏನೋ ಒಂದು ಸಮಸ್ಯೆ ಇರೋದೇ ಎಲ್ಲ ಸಂಸಾರದಲ್ಲಿ ಅಂದಮೇಲೆ. ಓಕೆ, ನಿಮ್ಮ ಹೆಸರು?
ಪಂಪಣ್ಣ, ಇಂದಿರಾನಗರ,
ಪಂಪಣ್ಣ. ಯಾವ್ರು? ಇಂದಿರಾನಗರ. ಇದು ಗಿಣಿಗೇರಿನಾ?
ಕೊಪ್ಪಳ ಜಿಲ್ಲೆ ಇಂದಿರಾನಗರ.
ಕೊಪ್ಪಳ ಜಿಲ್ಲೆ ಇಂದಿರಾನಗರ. ಓಕೆ, ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ, ತೊಂಬತ್ತೇಳು ಮೂವತ್ತೊಂದು ಎಪ್ಪತ್ನಾಲ್ಕು ಅರವತ್ತೆಂಟು ಅರವತ್ಮೂರು.
ಓಕೆ ಫ್ರೆಂಡ್ಸ್, ಅರವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಜವಾರಿ ಎತ್ತುಗಳು ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಅಂಬರೀಶ್ ಕುಕ್ ಅಂಬರೀಶ್ ಕುಕ್ಕುಂಪಳ್ಳಿ ರೀ.
ಅಂಬರೀಶ್ ಕುಕ್ಕುಪಳ್ಳಿ.
ಹ್ಞೂ
ನಿಮ್ಮ ಹೆಸರಣ್ಣ? ರಾಮಣ್ಣ. ಓಕೆ, ಕುಕ್ಕುಪಳ್ಳಿ ಅವರಂತೆ. ಇವನು ಜವಾರಿಗೆ ಬರ್ತಾವಣ್ಣ?
ರೀ.
ಜವಾರಿ ಎತ್ತುಗಳು ಎಷ್ಟಲ್ಲಿ ಅಣ್ಣ? ಬಾಯಿಗಲ್ತಾವ ಎಲ್ಲ ಹೊಸ ಬಾಯಿ.
ಹಾಂ, ಬಾಯಿಗೆ ಆತಾವ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವ.
ಗಳಕ್ಕೆಲ್ಲ ಗಳಕ್ಕೆಲ್ಲ ಚೆನ್ನಾಗದ ರೀ.
ಎರಡು ಕಡೆ ಹೋಗ್ತಾವ?
ಎರಡು ಕಡೆ ಒಪ್ಪಟ್ಟೆ.
ಒಂದ್ ಸೈಡ್ ಒಪ್ಪಟ್ಟೆ ಅಂತೆ, ಒಂದ್ ಸೈಡ್ ಅಂತ ಹೇಳ್ತಾ ಇದಾರೆ.
ಹಾಂ, ಒಪ್ಪಟ್ಟೆ ಬರ್ತಾವೆ ರೀ.
ವ್ಯಾಪಾರ ಏನ್ ಹೇಳ್ತಾರೆ?
ಒಂದು ಲಕ್ಷ ಹೇಳಿದ್ದೀನಿ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, ಒಂದ್ ಲಕ್ಷ ಹೇಳ್ತಾ ಇದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ವ್ಯಾಪಾರ?
ಲಾಸ್ಟ್ ಎಂಬತ್ತೈದು ಸಾವಿರ ಬಿಡ್ತೀನಿ ನೋಡಿ ಸರ್.
ಎಂಬತ್ತೈದು ಸಾವಿರ.
ಎಂಬತ್ತೈದು ಬಿಡ್ತೀನಿ, ಎಂಬತ್ತೈದು.
ಎಂಬತ್ತೈದು.
ಹಾಂ,
ಓಕೆ, ಹೇಳೋದು ಒಂದ್ ಲಕ್ಷ, ಎಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು ಏನಂದ್ರ?
ಅಂಬರೀಶ್ Kukunpalli,
ಅಂಬರೀಶ್. ಹಾಂ, ನಿಮ್ಮ ನಂಬರ್ ಹೇಳಿ, mobile number.
nine six six three seven double zero six four eight.
Friends, ಇಲ್ಲೊಂದು ಒಂಟಿ ಅದನ, ಒಂದು ಒಂಟಿ ಎತ್ತಿದೆ.
ಹಾ, ಒಂಟಿದೆ.
ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ. ಈ ಜವಾರಿನಾ?
ಹಾ, ಜವಾರಿ ವಿಕ್ಸ್.
ಜವಾರಿ ಮಿಕ್ಸ್ ಅದ. ಎಷ್ಟಲ್ಲಿಂದ ಅದಣ್ಣ ಇದು?
ಆರಲ್ಲ.
ಆರಲ್ಲ. ಗಳಕ್ಕೆಲ್ಲ ಹೆಂಗೆ ಅದಣ್ಣ?
ಗ್ಯಾರಂಟಿ ಇದೆ.
ಎರಡು ಕಡೆ ಈ ಕಡೆ ಕಟ್ಬೋದು.
ಎರಡು ಕಡೆ. ಯಾಕಡೆ ಯಾರು ಕಟ್ಬೋದು.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ?
ಐವತ್ತೆರಡು ಹೇಳಿದೆ.
ಐವತ್ತೆರಡು ಸಾವಿರ. ಓಕೆ, ಐವತ್ತೆರಡು ಸಾವಿರ ಹೇಳ್ತಾರೆ. ಗರ ಗಳಕ್ಕೆಲ್ಲ ಗ್ಯಾರಂಟಿ ಇದೆ. ನಾ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ನಲವತ್ತೈದು ನಲವತ್ತೈದು.
ನಲವತ್ತೈದು. ಓಕೆ, ನಲವತ್ತೈದು ಬಂದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಹೆಸರಣ್ಣ?
ಸಂತೋಷ್.
ಸಂತೋಷ್. ನಿಮ್ಮ mobile number?
Double nine seven two zero three four eight five seven.
Friends, ಇಲ್ಲೊಂದು ಜೋಡಿ ಜವಾರಿ ಎತ್ತುಗಳು ಇದೆ. ಗಿಣಿಗೇರಿ ಸಂತೆಯಲ್ಲಿ ಈ ತರ ಜವಾರಿ ಎತ್ತುಗಳು ಕೂಡ ಬಂದಿರುತ್ತೆ. ಈ ತರ ಇದೆ, ಜೋಡಿ ಚೆನ್ನಾಗಿದೆ, ಸಣ್ಣ ಜೋಡಿನೇ ಇದು. ಎಷ್ಟಲ್ಲಿ ನಾವು?
ಇವು ನಾಲ್ಕಲ್ಲಿ ಅದಾವಣ್ಣ, ಎರಡು ಸೇಮ್ ಅಣ್ಣ.
ಎರಡು ಸೇಮಾ? ಎರಡು ನಾಲ್ಕಲ್ಲಿನ ಹೋರಿಗಳು ಇದು. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಚೆನ್ನಾಗಿದೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಎಪ್ಪತ್ತೈದು ಹೇಳಿ ಅಣ್ಣ.
ಎಪ್ಪತ್ತೈದು ಸಾವಿರ.
ಹ್ಞೂ ಅಣ್ಣ.
ಓಕೆ, ಎಪ್ಪತ್ತೈದು ಸಾವಿರ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾವು ಅರವತ್ತೈದು ಅರವತ್ತಾರು ಆದ್ರೂ ಬಿಡ್ತೇವಣ್ಣ.
ಅರವತ್ತೈದು ಅರವತ್ತೈದರ ತನಕ ಬಿಡ್ತೀರಾ?
ಅರವತ್ತಾರು ಆದ್ರೂ ಬಿಡ್ತೇವೆ. ಹಾಂ, ಬಿಡ್ತೇವೆ.
ಓಕೆ, ನಿಮ್ಮ ಹೆಸರಣ್ಣ?
ಸಿದ್ಲಿಂಗಪ್ಪ ಅಣ್ಣ, ಉಪ್ಪುಲ್ದಿನಿ ಅಣ್ಣ.
ಸಿದ್ಲಿಂಗಪ್ಪ. ಯಾವ್ರು? ಓಕೆ, ಅರವತ್ತೈದು ಆದ್ರೆ ಬಿಡ್ತೀರಾ?
ಉಪ್ಪುಲ್ದಿನಿ. ಹಾಂ, ಅರವತ್ತೈದು ಆದ್ರೂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೊಂದು ಅಣ್ಣ, ನಲವತ್ತೆಂಟು ಇಪ್ಪತ್ನಾಲ್ಕು ಹನ್ನೆರಡು ಹದಿನಾರು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಗಿಣಿಗೇರಿ ಸಂತೆಯಲ್ಲಿ. ನಾವು ಏನ್ ಜಾತಿಗೆ ಬರ್ತಾವ ಎತ್ತುಗಳು? ಸೀಮಿ ಜಾತಿ ಅಂತೆ. ಎಷ್ಟಲ್ಲಿ ಅಣ್ಣ ಇವು?
ಕಡೆ ಅಲ್ರಿ ಇವು.
ಕಡೆಯಲ್ಲ ಅಂದ್ರೆ ಹೊಸಬಾಯಿ ಎಲ್ಲ
ಎಲ್ಲ ಹೊಸಬಾಯಿ. ಬೇಕಂದ್ರ ಎರಡಲ್ಲ ನಾಲ್ಕಲ್ಲ ಎರಡೆರಡಲ್ಲ ಬೇಕಂದ್ರ ತರಿಸ್ಕೊಡ್ತೀವಿ, ಸಿಗ್ತಾವ.
ಎಲ್ಲ ಸಿಗುತ್ತೆ ನಿಮ್ಮ ಹತ್ರ. ಅಂದ್ರೆ ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ. ಬೇವೂರಲ್ಲಿ ಬಂದು ಶೇಖಪ್ಪ ಕೊಳಜಿ ಅಂದ್ರ ಅಲ್ಲೇ ಹೊಲ್ದಾಗ ಇರ್ತಾವ, ಅಲ್ಲಿ ನೋಡ್ಕೊಂತ ಹೋಗ್ಬೋದು.
ಓಕೆ, ಏನ್ ಹೇಳ್ತೀರ ವ್ಯಾಪಾರ ಅದಕ್ಕೆ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಓಕೆ, ಹೊಸಬಾಯಿ ಎತ್ತುಗಳು ಎಂಬತ್ತೈದು ಸಾವಿರ ಹೇಳ್ತಾರೆ. ಅಣ್ಣ ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ.
ಚಲೋ ಅದಾವ ಖಾತ್ರಿ?
ಖಾತ್ರಿ.
ಎರಡು ಕಡೆ ಬರ್ತಾವ?
ಎರಡು ಕಡೆ ಅದಾವ, ಎರಡು ಕಡೆ ಹುಡುಗ.
ಎರಡು ಕಡೆ ಹೂಡ್ಬೋದಾ? ಓಕೆ, ಫೈನಲ್ ವ್ಯಾಪಾರ
ಫೈನಲ್ ವ್ಯಾಪಾರ ನೋಡಿ ಹೆಚ್ಚು ಕಮ್ಮಿ ಬಿಡ್ತೀವ್ರಿ. ಒಂದು
ಒಂದು ಅಂದಾಜು ಹೇಳ್ಬೇಕು.
ಎಪ್ಪತ್ತೈದು ಬಂದ್ರೆ ಬಿಡ್ತೀವ್ರಿ.
ಎಪ್ಪತ್ತೈದು ಸಾವಿರ ಆದ್ರೆ ಬಿಡ್ತೀರಾ? ಓಕೆ, ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ ನಿಮ್ಮ ಹೆಸರು?
ಚನ್ನಬಸವಣ್ಣ,
ಚನ್ನಬಸವ. ಯಾವ್ರು?
ಬೇವೂರು.
ಓಕೆ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾ, ಎತ್ನಪುರ ನಮ್ಮ ಶೇಖಪ್ಪ ಕೊಳಜಿ ಅಂತೇಳಿ ನಮ್ಮ ಅಣ್ಣರು
ಈ ಸಂತೆಯಲ್ಲಿ ಎಷ್ಟು ಜೋಡಿ ಎಷ್ಟು ಜೊತೆ ತಂದಿದ್ರಿ ಎತ್ತುಗಳು?
ಹೇಳ್ರಿ.
ಈ ಸಂತೆಗೆ ಎಷ್ಟು ಜೊತೆ ತಂದಿದ್ರಿ?
ನಾವು ನಮ್ಮ ಮೂರ್ ಜೊತೆ ತಂದಿದ್ವಿ, ಊರಾಗ ಎರಡ್ ಜೊತೆ ಹೋಗಿದ್ದಾವೆ, ಒಂದ್ ಜೊತೆ ಇಲ್ಲಿ ಹಾಕೊಂಡ್ ಬಂದಿದ್ವಿ.
ಹಾ ಹಾ ಹೌದಾ? ಓಕೆ, ಅಂದ್ರೆ ಎನಿ ಟೈಮ್ ನಿಮ್ಮ ಹತ್ರ ಎತ್ತುಗಳು ಇರುತ್ತೆ.
ಎನಿ ಟೈಮ್ ಇರ್ತಾವೆ, ಯಾವಾಗಾರ ಬರ್ಬೋದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಹೇಳಿ, ನಂದು ಹೇಳ ನಿಂದು ಹೇಳು. ಎಂಬತ್ತೊಂಬತ್ತು ಎಪ್ಪತ್ತು ತೊಂಬತ್ತೊಂದು ಎಪ್ಪತ್ನಾಲ್ಕು ಎಪ್ಪತ್ಮೂರು.
ಟಿವಿ ನೈನ್ ಮತ್ತೆ ಯೂಟ್ಯೂಬಿಗೆ ಬಾರ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಗಿಣಿಗೇರಿ ಸಂತೆಯಲ್ಲಿ ನಮ್ಮ ರೈತರು ತಂದಿದ್ದಾರೆ ಜವಾರಿ ಎತ್ತುಗಳಂತೆ.
ಮಾತಾಡ್ತಾಡಿಯ.
ಏನ್ ಹೇಳ್ತಾರೆ ಕೇಳೋಣ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಗೌಸಿದ್ದಪ್ಪ
ಓಕೆ, ಯಾವ್ರು?
ಹದಿನಾಳು
ಇವು ಎಷ್ಟಲ್ಲಿ ಅಣ್ಣ?
ಕಡೆಯಲ್ಲ ಅಣ್ಣ.
ಕಡೆಯಲ್ಲ ಎರಡು ಸೇಮಾ?
ಹಾಂ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗ್ಯಾರಂಟಿ ಅದ ಅಣ್ಣ.
ಗ್ಯಾರಂಟಿ ಅದಾವ? ಎರಡು ಕಡೆ ಬರ್ತಾವ, ಒಂದ್ ಸೈಡ್ ಅಣ್ಣ?
ಹಿಂಗ ಅಣ್ಣ.
ಅಂದ್ರೆ ಒಂದ್ ಸೈಡಾ?
ಹಾಂ, ಒಂದೇ ಸೈಡ್.
ಒಪ್ಪಟ್ಟಿ ಬರ್ತಾವಂತೆ, ಒಂದೇ ಸೈಡ್ ಅಂತ ಹೇಳ್ತಾ ಇದಾರೆ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಒಂದು ಹದಿನೈದು ಅಣ್ಣ, ಒಂದು ಹದಿನೈದು.
ಒಂದ್ ಲಕ್ಷ ಹದಿನೈದು ಸಾವಿರ.
ಹಾಂ ಅಣ್ಣ,
ಓಕೆ, ಒಂದ್ ಲಕ್ಷ ಹದಿನೈದು ಸಾವಿರ ಹೇಳ್ತಾರೆ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಒಂದ್ರ ಮೇಲೆ ಯಾರು ಬಿಡ್ತೀವಣ್ಣ.
ಒಂದ್ರ ಮೇಲೆ?
ಹ್ಞೂ.
ಓಕೆ, ಒಂದ್ ಲಕ್ಷದ ಮೇಲೆ ಆದ್ರೆ ಬಿಡ್ತಾರಂತೆ. ಜೋಡಿ ಚೆನ್ನಾಗಿದೆ, ಜವಾರಿ ಎತ್ತುಗಳು, ದೊಡ್ಡ ಸೈಜ್ ಇದೆ ಒಂದಿಷ್ಟು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ. Eight nine seven one three nine six seven seven five.
Six seven seven five
ನಿಮ್ಮ ಹೆಸರಣ್ಣ?
Shivananda.
Okay, ತೋರಿಸೋಣ. ಅಲ್ಲ ನಾಲ್ಕಲ್ಲಿಗೆ ಬಂದೈತೆ ಅಣ್ಣ? ಓಕೆ, ನಾಲ್ಕಲ್ಲಿ ಫ್ರೆಂಡ್ಸ್, ನಾಲ್ಕಲ್ಲಿಗೆ ಬಂದೈತೆ. ಫ್ರೆಂಡ್ಸ್, ಇಲ್ಲಿ ವ್ಯಾಪಾರ ನಡೆದಿದೆ, ಏನ್ ಹೇಳ್ತಾರೆ ಕೇಳೋಣ.
ಅಣ್ಣ ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಗುರುನಾಥ್ ಯಾದವ್ ಅಣ್ಣ.
ಓಕೆ, ನೀವು ಎತ್ತಿನ ವ್ಯಾಪಾರ ಮಾಡ್ತೀರಾ ಅಣ್ಣ?
ಹಾಂ, ವ್ಯಾಪಾರ ಮಾಡಿ ಕೇಳ್ತೀನಿ.
ಇದೇನು ತಗೊಂಡಿರಾ?
ಅವರು ವ್ಯಾಪಾರ ದೂರ ಕೇಳ್ತಾರ, ಅದಕ್ಕೆ ಅರ್ಥ ಇಲ್ಲ, ಹೋಗ್ನ ಸುಮ್ಮನೆ.
ಓಕೆ, ಅವ್ರು ಎಷ್ಟು ಹೇಳಕತ್ತಾರಣ್ಣ?
ಅವರು ಅರವತ್ತೆಂಟು ಕೇಳ್ತಾರ.
ಅರವತ್ತೆಂಟು.
ಹಾಂ ಹಾಂ ಒಂಟಿ
ಓಕೆ, ಒಂದಿಗೆ ಒಂಟಿ ಅರವತ್ತೆಂಟು ಸಾವಿರ ಹೇಳ್ತಾ ಇದ್ದಾರೆ. ಅಣ್ಣ, ನೀವು ಎಷ್ಟಾದ್ರೂ ತಗೊಂತೀರಿ ಅದಕ್ಕೆ?
ಅಣ್ಣ ಐವತ್ತುವರೆಗೆಲ್ಲ ಪಾಂಡ್ನಿ.
ಐವತ್ತರ ಒಳಗೆ.
ಹಾಂ,
ಓಕೆ, ಅಂದಾಜು ಒಂದು
ನಲವತ್ತ ಐದು ಕೇಳ್ತೀನಿ, ನಲವತ್ತೈದು.
ನಲವತ್ತೈದು ಕೇಳಿದ್ದೀರಾ?
ಹಾಂ
ಓಕೆ, ನಲವತ್ತೈದು ಸಾವಿರ ಕೇಳ್ತಾರಂತೆ. ಅಣ್ಣ, ನೀವು ನಲವತ್ತೈದು ಕೇಳ್ತಾ ಇದ್ದೀರಾ?
ಹಾಂ,
ಅಣ್ಣ, ನೀವೇನು ಹೇಳ್ತಿದ್ದೀರಾ?
ನಾನು ಐವತ್ತೆಂಟು ಹೇಳಿನ ಅಣ್ಣ.
ಐವತ್ತೆಂಟು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ನಾ ಫೈನಲ್ ಐವತ್ತಾದ್ರೆ ಬಿಡ್ತಾನೆ.
ಐವತ್ತಾದ್ರೂ ಬಿಡ್ತೀರಾ? ಅಣ್ಣ, ನೀವೇನಂತೀರಿ ಈಗ?
ನನಗೆ ಈಗ ದೂರ ಚಾರ್ಜ್ ಜಾಸ್ತಿ ಅದ, ಅದಕ್ಕೆ ಹೊಲಕ್ಕೆಲ್ಲ ಪಾಂಡ್ನಿ.
ಓಕೆ, ಲಾಸ್ಟ್ ಫೈನಲ್ ನಿಮ್ದು ಎಷ್ಟಾದ್ರೂ ಬಿಡ್ತೀರಾ, ತಗೊಂತೀರಾ?
ನಲವತ್ತೈದು ಐತೆ ಕೊಡ್ತಾರಣ್ಣ.
ಐವತ್ತೈದು ಲಾಸ್ಟ್.
ದೂರ ಆಗ್ತದೆ ವ್ಯಾಪಾರ.
ನಲವತ್ತೈದಾ?
ಹ್ಞೂ.
ನಲವತ್ತೈದು ಫೈನಲ್ ಅಂತೀರಾ? ಓಕೆ, ನಲವತ್ತೈದಾಗಿ ಕೇಳ್ತಾ ಇದ್ದಾರೆ ಇವರು. ಐವತ್ತೈದು ಅಂತ ನೀವು ಅಂತೀರಾ, ಐವತ್ತು ಬಂದ್ರೆ ಬಿಡ್ತೀರಾ? ಓಕೆ, ಒಂದು ಐದು ಸಾವಿರ ಡಿಫ್ರೆಂಟ್ ಇದೆ ಇಬ್ರು ನಡುವ. ಫ್ರೆಂಡ್ಸ್, ಗಿಣಿಗೇರಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.